ಇನ್ನು ಬೆನ್ನು ನೋವು ಬೆನ್ನು ನೋವು ಜೈಲಿನಲ್ಲಿ ಬೆನ್ನು ನೋವು ಅಂತ ಒದ್ದಾಡ್ತಾ ಇರುವ ದರ್ಶನ್ಗೆ ಇವತ್ತು ಪತ್ನಿ ವಿಜಯಲಕ್ಷ್ಮಿ ಅವರು ಧೈರ್ಯ ತುಂಬಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಭೇಟಿಯಾಗಿದ್ದಂತ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರ ಬೇಲ್ ಬಗ್ಗೆ ಅದೊಂದು ಸುಳಿವನ್ನ ಕೂಡ ಕೊಟ್ಟಿದ್ದಾರೆ.
ಬೆನ್ನು ನೋವಿದ್ರೂ ಚಿಕಿತ್ಸೆ ಪಡಿತಾ ಇಲ್ಲ, ನರಳಾಡ್ತಾ ಇದ್ರು ಟ್ರೀಟ್ಮೆಂಟ್ ಪಡಿತಾ ಇಲ್ಲ. ಬಳ್ಳಾರಿ ಜೈಲಲ್ಲಿ ಸದಾ ಬೆಂಗಳೂರು ಜಪ ಮಾಡ್ತಾ ಹಠ ಹಿಡಿದು ಕೂತಿರುವ ದರ್ಶನ್ಗೆ ಇವತ್ತು ಪತ್ನಿ ವಿಜಯಲಕ್ಷ್ಮಿ ಧೈರ್ಯ ತುಂಬಿದ್ದಾರೆ. ದಸರಾ ಮುಗಿಯೋದ್ರಲ್ಲೇ ನಿಮಗೆ ಜಾಮೀನು ಸಿಗುತ್ತೆ. ಚಾಮುಂಡಿ ಹೆಸರಲ್ಲೇ ದರ್ಶನ್ಗೆ ಧೈರ್ಯ ತುಂಬಿದ ಪತ್ನಿ. ದರ್ಶನ್ ಬೇಲ್ ಸಂಬಂಧ ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಎರಡು ದಿನ ದರ್ಶನ್ ಪರ ಹಿರಿಯ ವಕೀಲ ಸಿವಿ ನಾಗೇಶ್ ಭರ್ಜರಿ ವಾದವನ್ನೇ ಮಂಡಿಸಿದ್ದಾರೆ. ನಾಳೆ ಕೂಡ ವಿಚಾರಣೆ ನಡೆಯಲಿದೆ. ಇದರ ಮಧ್ಯೆ ಇವತ್ತು ಬಳ್ಳಾರಿ ಜೈಲಿಗೆ ಭೇಟಿ ನೀಡಿದ್ದ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಪತಿಗೆ ಧೈರ್ಯ ತುಂಬಿದ್ದಾರೆ. ಬೆನ್ನು ನೋವು ಹೆಚ್ಚಾಗ್ತಾ ಇದ್ರು ದರ್ಶನ್ ಟ್ರೀಟ್ಮೆಂಟ್ ಪಡಿತಾ ಇಲ್ಲ, ನಾನು ಬೆಂಗಳೂರಿನಲ್ಲೇ ಚಿಕಿತ್ಸೆ ಪಡಿತೇನೆ ಅಂತ ಹಠ ಹಿಡಿದಿದ್ದಾರೆ. ಹೀಗಾಗಿ ಇವತ್ತು ಸಂಬಂಧಿ ಸುಶಾಂತ್ ನಾಯ್ಡು ಜೊತೆ ಬಳ್ಳಾರಿಗೆ ತೆರಳಿದ್ದ ವಿಜಯಲಕ್ಷ್ಮಿ ಎಂಟನೇ ಬಾರಿಗೆ ದರ್ಶನ್ ರನ್ನ ಭೇಟಿಯಾಗಿದ್ರು. ಬರೋಬ್ಬರಿ ನಲವತ್ತು ನಿಮಿಷ ಪತಿ ಜೊತೆ ಮಾತನಾಡಿದ ವಿಜಯಲಕ್ಷ್ಮಿ, ದಸರಾ ಮುಗಿಯೋದ್ರಲ್ಲಿ ಬೇಲ್ ಆಗುತ್ತೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದೆ, ಜೈಲು ಅಧಿಕಾರಿಗಳು ವೈದ್ಯರು ಹೇಳಿದಂತೆ ಚಿಕಿತ್ಸೆ ಪಡೆದುಕೊಳ್ಳಿ, ನಿಮ್ಮ ಬೆನ್ನು ನೋವಿನ ಸಮಸ್ಯೆ ಬಗ್ಗೆ ಮಗ ಪದೇ ಪದೇ ಕೇಳ್ತಾ ಇದ್ದಾನೆ ಅಂತ ತಿಳಿ ಹೇಳಿದ್ದಾರೆ. ಅಪ್ಪನನ್ನ ಭೇಟಿ ಮಾಡಿಸಿ ಅಂತ ಪುತ್ರನ ಹಠ. ಇನ್ನು ಮೊನ್ನೆಯಷ್ಟೇ ಪುತ್ರ ಕೂಡ ದರ್ಶನ್ ರನ್ನ ಭೇಟಿಯಾಗಿದ್ರು. ಇವತ್ತು ಕೂಡ ನಾನು ಬಳ್ಳಾರಿಗೆ ಬರ್ತೀನಿ ಅಂತ ಹಠ ಮಾಡಿದ್ನಂತೆ. ಆದ್ರೆ ಬಿಸಿಲು ಜಾಸ್ತಿ ಇದೆ ಅಂತ ಹೇಳಿ ಆತನನ್ನ ಬೆಂಗಳೂರಿನಲ್ಲೇ ಬಿಟ್ಟ ವಿಜಯಲಕ್ಷ್ಮಿ ತಾವು ಮಾತ್ರ ಬಂದಿದ್ರು. ಮೊನ್ನೆ ಕೋರ್ಟ್ನಲ್ಲಿ ಪಾಸಿಟಿವ್ ಆಗಿ ವಾದ ನಡೆದಿದೆ ಅನ್ನೋ ಮಾಹಿತಿಯನ್ನು ಪತಿಗೆ ರವಾನಿಸಿದ್ದಾರೆ. ಜೈಲಿನಲ್ಲೇ ದರ್ಶನ್ ಆರೋಗ್ಯ ತಪಾಸಣೆ. ಇದೆಲ್ಲದರ ನಡುವೆ ಜೈಲಿನಲ್ಲಿ ಇವತ್ತು ಹತ್ತು ನಿಮಿಷ ದರ್ಶನ್ ಆರೋಗ್ಯ ತಪಾಸಣೆ ನಡೆದಿದೆ. ಕಾರಾಗೃಹ ವೈದ್ಯರೇ ದರ್ಶನ್ ಬೆನ್ನು ನೋವಿನ ತಪಾಸಣೆ ಮಾಡಿದ್ದಾರೆ. ಒಂದು ವೇಳೆ ದರ್ಶನ್ಗೆ ಬೇಲ್ ಸಿಗದಿದ್ರೆ ಟ್ರೀಟ್ಮೆಂಟ್ಗಾಗಿ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಸಲ್ಲಿಸುವ ಸಾಧ್ಯತೆ ಇದೆ. Vinayak Badiger, T V nine, Ballari.